ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು, ನಿಮ್ಮೆಲ್ಲರಿಗೂ ಶುಭೋದಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ದಿನ ಉದಯ ಕಾಲದಿಂದಲೂ ಈ ಸಂಜೆಯವರೆಗೂ ದೇವರು ನಿಮ್ಮನ್ನು ಎಲ್ಲ ಕಾರ್ಯಗಳಿಂದಲೂ ಸಫಲಪಡಿಸಿ ನಿಮಗೆ ಜಯವನ್ನು ಕೊಟ್ಟು ನಿಮಗೆಲ್ಲ ಅನುಕೂಲತೆ ಇಲ್ಲದ ಕಾರ್ಯಗಳನ್ನು ಅನುಕೂಲಪಡಿಸಿ ನಡೆಸಲಿ ಅಂದೇಳಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಪ್ರಿಯ ಸ್ನೇಹಿತರೆ, ಪ್ರತಿದಿನ ನೋಡಿ ಈ ರೀತಿಯಾಗಿ ಸಪೋರ್ಟ್ ಮಾಡುತ್ತಿರುವ ನಿಮ್ಮೆಲ್ಲರನ್ನೂ ದೇವರು ಹೆಚ್ಚಾಗಿ ಆಶೀರ್ವದಿಸಲೆಂದು ನಾನು ಪ್ರಾರ್ಥಿಸ್ತೇನೆ. ಈ ದಿನ ಕೂಡ ದೇವರು ನಮಗೆ ಕೊಟ್ಟಿರುವಂಥ ವಾಕ್ಯವನ್ನು ನೋಡಿಕೊಂಡು ನಾವು ದೇವರ ನಾಮವನ್ನು ಘನಪಡಿಸೋಣ. ದೇವರು ಕೊಟ್ಟಂಥ ವಾಕ್ಯ ಸತ್ಯವೇದದಲ್ಲಿರುವ ನಲವತ್ತಾರನೇ ಕೀರ್ತನೆ ಒಂದನೇ ವಚನ. ಆ ಒಂದನೇ ವಚನದಲ್ಲಿ ಭಕ್ತನು ದೇವರು ಮಾಡಿದ ಕಾರ್ಯಗಳನ್ನು ನೆನೆಸಿ ದೇವರು ಎಂಥವನೆಂಬುದಾಗಿ ವರ್ಣಿಸಿ ದೇವರ ಕುರಿತಾಗಿ ಕೊಂಡಾಡುತ್ತಿರುವಂಥ ಮಾತನ್ನು ದೇವರು ನಮಗೆ ಕೊಟ್ಟಿರುವಂತನಾಗಿದ್ದಾನೆ. ಆ ಮಾತು ಏನಂದ್ರೆ, ಯೆಹೋವನು ನನಗೆ ಆಶ್ರಯ ದುರ್ಗವಾಗಿದ್ದಾನೆ, ಆತನು ನನ್ನ ಇಕ್ಕಟ್ಟುಗಳಲ್ಲಿ ವಿಶೇಷ ಸಹಾಯಕನಾಗಿದ್ದಾನೆಂಬುದಾಗಿ. ಸಹಾಯಕನು ಮತ್ತೆ ನಮಗೆ ಆಶ್ರಯ ಕೊಡುವ ದುರ್ಗವಾಗಿದ್ದಾನಂತೆ. ಆಶ್ರಯ ಅನ್ನುವಂಥದ್ದು ನಮ್ಮ ಅನುಕೂಲಗಳನ್ನು, ನಮಗೆ ಬೇಕಾದ ಅಗತ್ಯಗಳನ್ನು, ನಮ್ಮ ಸಕಲ ಅಗತ್ಯಗಳನ್ನು ಪೂರೈಸುವಂಥದ್ದು, ಕೊಡುವಂಥದ್ದು ಆಶ್ರಯ. ಇವೆಲ್ಲವೂ ಸೇರಿ ಆಶ್ರಯ ಎಂಬುದಾಗಿ ಈ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಕೋಟೆ ಅಂದ್ರೆ ದುರ್ಗ ಅಂದ್ರೆ ಕೋಟೆ. ನೋಡ್ರಿ, ಆತನು ಆಶ್ ಆಶ್ರಯ ದುರ್ಗ ಅಂದ್ರೆ ಅನುಕೂಲತೆಗಳು, ಅಗತ್ಯಗಳು, ನಮಗೆ ಬೇಕಾದಂಥ ಅನುಕೂಲತೆಗಳಿಗೆ ದೇವರು ಕೋಟೆಯಾಗಿದ್ದಾನಂತೆ. ಪ್ರಿಯ ಸ್ನೇಹಿತರೆ, ಕೋಟೆ ಬಹಳ ಅದನ್ನು ಬಲವಾಗಿ ಕಟ್ಟಿರುತ್ತಾರೆ. ಮನುಷ್ಯರು ಕಟ್ಟಿದಂಥ ಕೋಟೆ ಅಷ್ಟು ಬಲವಾಗಿದ್ದರೆ, ಇನ್ನು ದೇವರು ಕೋಟೆ ಅಂತ ಹೇಳ್ತಿರುವಾಗ, ದೇವರೇ ಕೋಟೆ ಅಂತ ಹೇಳ್ತಿರುವಾಗ ಮತ್ತು ಅದು ಇನ್ನೆಷ್ಟು ಬಲವಾಗಿರ್ಬೋದು. ಅಂದರೆ ಇವತ್ತು ನಮಗೆ ಆಶ್ರಯ ದುರ್ಗ ಅಂದರೆ ನಮ್ಮ ಅನುಕೂಲತೆಗೆ ಕೋಟೆ, ನಮ್ಮ ಅಗತ್ಯಗಳಿಗೆ ಕೋಟೆ, ನಮ್ಮ ಸೌಕರ್ಯಗಳಿಗೆ ಕೋಟೆ ಆಗಿರುವಂತ ಕೋಟೆ ದೇವರೇ ಆಗಿರ್ತೀನಿ ಅಂತ ಹೇಳ್ತಾ ಇದ್ದಾನೆ. ಮತ್ತು ಆತನೇ ನಮಗೆ ಕೋಟೆ ಆಗಿದ್ದರೆ ಈ ಲೋಕದಲ್ಲಿ ನಮಗೆ ಯಾವ ಕಷ್ಟ, ಯಾವ ಸಮಸ್ಯೆಗಳು, ಯಾವ ನಮಗೆ ಅನುಕೂಲತೆಗಳು ಇಲ್ಲದೆ ಇರಲಿಕ್ಕೆ ಸಾಧ್ಯವೇ ಇಲ್ಲ ಪ್ರಿಯ ದೇವರ ಮಕ್ಕಳೇ. ಆ ಕಾರಣದಿಂದ ಯಾವ ಕಷ್ಟವೂ ಯಾವ ಸಂಕಷ್ಟವೂ ನಮಗೆ ಬರಲಿಕ್ಕೆ ಸಾಧ್ಯವಿಲ್ಲ. ಆ ಕಾರಣದಿಂದ ಭಕ್ತನು ಹೇಳಿದ ಹಾಗೆ ದೇವರು ನನಗೆ ಆಶ್ರಯ ದುರ್ಗವಾಗಿದ್ದಾನೆ, ಆತನು ನನ್ನ ಇಕ್ಕಟ್ಟಿನಲ್ಲಿ ವಿಶೇಷ ಸಹಾಯಕನಾಗಿದ್ದಾನೆ. ಇವತ್ತಿನವರೆಗೂ ಎಷ್ಟೋ ಜನರು ಇಕ್ಕಟ್ಟುಗಳಲ್ಲಿ ಇದ್ದುಕೊಂಡು ಸಹಾಯ ಹೊಂದದೇ ಇರುವವರು ಯಾರಪ್ಪ ನನಗೆ ಸಹಾಯ ಮಾಡುತ್ತಾರೆ ಎಂಬುದಾಗಿ ಎಷ್ಟೋ ಜನರು ಎಷ್ಟೋ ಕಾರ್ಯಗಳಲ್ಲಿ ಇವತ್ತಿರ್ಬೋದು. ಆದರೆ ನಾನು ಹೇಳುತ್ತೇನೆ, ಈ ಉದಯ ಕಾಲದಲ್ಲಿ ಈ ದೇವರು ಹೇಳುವ ಮಾತೇನೆಂದ್ರೆ, ನಾನು ಇಕ್ಕಟ್ಟುಗಳಲ್ಲಿ ಇರುವವರಿಗೆ ವಿಶೇಷ ಸಹಾಯಕನಾಗಿದ್ದಾನೆಂಬುದಾಗಿ, ಮತ್ತೆ ಆತನ ಆಶ್ರಯ ದುರ್ಗವಾಗಿದ್ದಾನೆಂಬುದಾಗಿ. ನಿಮಗೆ ಇಕ್ಕಟ್ಟುಗಳಿಂದ ಬಿಡಿಸುವಂತ ಆ ವಿಶೇಷ ಸಹಾಯಕನಾಗಿರುವ ದೇವರ ಸಂಗಡ ನೀವು ಇರುವುದಾದರೆ, ಪ್ರತಿದಿನ ಆತನ ಸಂಬಂಧದಲ್ಲಿ ನೀವಿರುವುದಾದರೆ, ಪ್ರತಿದಿನ ಆ ತಂದೆಯಾದ ದೇವರಾದ ಯೆಹೋವನಿಗೆ ಸ್ತೋತ್ರಗಳನ್ನು ಸಲ್ಲಿಸುವುದಾದರೆ, ಬೆಳಿಗ್ಗೆ ಎದ್ದು ಕೂಡಲೇ ಅಪ್ಪ ನನ್ನ ಸಹಾಯಕನೇ, ನನ್ನ ಇಕ್ಕಟ್ಟುಗಳಿಂದ ಬಿಡಿಸೆಂದು ಹೇಳುವುದಾದರೆ, ಖಂಡಿತವಾಗಿ ದೇವರು ನಿಮ್ಮ ಇಕ್ಕಟ್ಟುಗಳಲ್ಲಿ ಆತನು ವಿಶೇಷವಾದ ಸಹಾಯ ಮಾಡ್ತಾನೆ. ನೀನು ಯಾವತ್ತೂ ಕೂಡ ನೋಡಿರೋದಿಲ್ಲ ಅಂತ ಸಹಾಯವನ್ನು ದೇವರು ಮಾಡೋದಕ್ಕೆ ಶಕ್ತನಾಗಿದ್ದಾನೆ. ಈ ಉದಯ ಕಾಲದಲ್ಲಿ ಆಶ್ರಯ ದುರ್ಗವಾಗಿರುವ ದೇವರು ಅಂದ್ರೆ ಆತನು ನಮ್ಮ ಅನುಕೂಲತೆಗಳು, ನಮ್ಮ ಅಗತ್ಯಗಳು, ನಮ್ಮ ಸೌಕರ್ಯಗಳಿಗೆ ಕೋಟೆಯಾಗಿರುವ ದೇವರನ್ನು ದೇವರಿಗೆ ನಾವು ಸ್ತೋತ್ರಗಳನ್ನು ಸಲ್ಲಿಸೋಣ. ಆತನ ಹೇಳಿದ ಹಾಗೆ ನಾವು ಜೀವಿಸೋಣ. ಖಂಡಿತವಾಗಿ ನಾವು ಆ ಸುಖ ಸಂತೋಷಗಳನ್ನು ಅನುಭವಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ಉದಯ ಕಾಲದಲ್ಲಿ ನಿಮಗಾಗಿ ವಾಕ್ಯಕ್ಕಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಪರಲೋಕದಲ್ಲಿರುವ ಒಳ್ಳೆಯ ತಂದೆಯೇ, ನೀನು ಕೊಟ್ಟಂತ ಈ ಶ್ರೇಷ್ಠವಾದ ಕರ್ತನೆ ಅಪ್ಪ ಬಲಪಡಿಸುವ ಕರ್ತನೆ, ನಮ್ಮನ್ನು ಸಂತೋಷಪಡಿಸುವ ವಾಕ್ಯಕ್ಕಾಗಿ ಸ್ತೋತ್ರ ಮಾಡುತ್ತೇನೆ. ಆಶ್ರಯ ದುರ್ಗವು ಕರ್ತನೆ ಯೆಹೋವನೇ ಆಶ್ರಯ ದುರ್ಗವಾಗಿದ್ದಾನೆ, ನಾವು ಆತನು ನಮ್ಮ ಇಕ್ಕಟ್ಟುಗಳಲ್ಲಿ ವಿಶೇಷ ಸಹಾಯಕನಾಗಿದ್ದಾನೆ ಎಂಬುದಾಗಿ ಕೊಟ್ಟ ಈ ವಾಕ್ಯಕ್ಕಾಗಿ ದೇವರಿಗೆ ದೇವರೇ ನಿನಗೆ ಸ್ತೋತ್ರ ಸಲ್ಲಿಸ್ತೇನೆ. ನಮ್ಮನ್ನೆಲ್ಲರನ್ನು ಆಶೀರ್ವದಿಸು. ಎಲ್ಲರಿಗೂ ನೀನು ಆಶ್ರಯ ದುರ್ಗವಾಗಿದ್ದು ಕರ್ತನೆ ಎಲ್ಲರ ಇಕ್ಕಟ್ಟುಗಳಲ್ಲಿ ವಿಶೇಷ ಸಹಾಯ ಮಾಡಿ ನಿನ್ನ ನಾಮವನ್ನು ಮಹಿಮೆ ಪಡಿಸಿಕೊಳ್ಳಬೇಕೆಂದು ಯೇಸುವಿನ ನಾಮದಲ್ಲಿ ನಾನು ಪ್ರಾರ್ಥಿಸ್ತೇನೆ ಪರಲೋಕದ ಒಳ್ಳೆಯ ತಂದೆ, ಆಮೇನ್. ಎಲ್ಲರಿಗೂ thank you, God bless you. ದೇವರು ನಿಮ್ಮನ್ನು ಚೆನ್ನಾಗಿ ಆಶೀರ್ವಾದ ಮಾಡಲಿ. ಆಮೇನ್.